ಮೇಡಮ್ ಮಾಡಬೇಡಿ.
ಸದಸ್ಯರು.
ಈ ಒಂದು ಪ್ರಾಧಿಕಾರದ ಅಧ್ಯಕ್ಷರು ಅಂತ ಹೇಳಿದ್ರೆ ಅವ್ರಿಗೆ ಬಹಳಷ್ಟು ಜವಾಬ್ದಾರಿ ಉಂಟು. ಯಾಕಂತ ಹೇಳಿದ್ರೆ ಇಲ್ಲಿ ಸಮಸ್ಯೆಗಳ ಆಗಾರ, ಈಗಾಗಲೇ ಹೇಳಿದ್ರು ಕಿಶನ್ ಹೆಗಡೆ ಅವರು, ತುಂಬಾ ಸಮಸ್ಯೆ ಇರುವಂತದ್ದು ಅಂತ ಹೇಳಿದ್ರೆ ಪ್ರಾಧಿಕಾರದ. ಯಾಕಂತ ಹೇಳಿದ್ರೆ ಕನ್ವರ್ಷನ್ 15 ಸೆಂಟ್ಸ್ಗಿಂತ ಮೇಲೆ ಬರುವಂತಹ ಕನ್ವರ್ಷನ್ಗಳೆಲ್ಲ ಪ್ರಾಧಿಕಾರದ ಅಂಡರ್ ಬರ್ತದೆ. ಆದ್ರಿಂದ ವಿನೋದ್ ಕ್ರಾಸ್ತ್ರು ಆಗ ಅವರ ತಂಡದವರಿಗೆ ಖಂಡಿತವಾಗಿ ಬಹಳಷ್ಟು ಕೆಲಸ ಉಂಟು. ಯಾಕಂದ್ರೆ ದಿನ ಬೆಳಿಗ್ಗೆ ಆದ್ರೆ ನಮ್ಗೆ ಫೋನ್ ಬರ್ತದೆ, ಅಲ್ಲಿ ಪ್ರಾಧಿಕಾರದಿಂದ ಸಮಸ್ಯೆ, ಆ ಸಮಸ್ಯೆ, ಈ ಸಮಸ್ಯೆ ಅಂತ. ಅಧಿಕಾರಿಗಳು ಹಾಗೆ, ಇಬ್ಬರು ಅಧಿಕಾರಿಗಳಿದ್ದಾರೆ, ಇಬ್ರು ಒಂದೇ ದಿನ ಬರ್ತಾ ಇಲ್ಲ. ಒಂದ್ ದಿವಸ ಒಬ್ರು ಬಂದ್ರೆ ಒಂದ್ ದಿವಸ ಒಬ್ರು ಬರ್ತಾರೆ. ಆದ್ರಿಂದ ಜನರ ಕೆಲಸ ಆಗ್ತಾ ಇಲ್ಲ ಇಲ್ಲಿ. ಆದ್ರಿಂದ ವಿನೋದ್ ಕ್ರಾಸ್ತ್ರು ಹಾಗೆ ಅವರ ತಂಡದವರಿಗೆ ಬಹಳಷ್ಟು ಕೆಲಸ ಉಂಟು ಇಲ್ಲಿ. ಆದ್ರಿಂದ ಆ ಕೆಲಸವನ್ನು ಸರಿಯಾಗಿ ನಿಭಾಯಿಸಿಕೊಂಡು ಜನರಿಗೆ ಸಹಕಾರಿಯಾಗುವಂತ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ವಿನೋದ್ ಕ್ರಾಸ್ತ್ರು ಯಾರು ಅಂತ ಹೇಳಿ ಈಗಾಗಲೇ ತಮ್ಗೆಲ್ಲರಿಗೂ ತಿಳಿದಂತ ವಿಚಾರ. ವಿನೋದ್ ಕ್ರಾಸ್ತ್ರ ತಂದೆಯವರು ಎಡ್ವಿನ್ ಡಿ ಕ್ರಾಸ್ತರ್ ಅವರು ಪುರಸಭಾ ಅಧ್ಯಕ್ಷರಾಗಿ ಬಹಳಷ್ಟು ಕೆಲಸಗಳನ್ನು ಮಾಡಿದವರು. ಅದೇ ರೀತಿಯಲ್ಲಿ ಅವರ ತಾಯಿ ಉಪಾಧ್ಯಕ್ಷರಾಗಿ, ಪುರಸಭಾ ಉಪಾಧ್ಯಕ್ಷರಾಗಿ ಬಹಳಷ್ಟು ಕೆಲಸಗಳನ್ನು ಮಾಡಿದವರು. ವಿನೋದ್ ಕ್ರಾಸ್ತ್ರ ಯಾರು ಅಂತ ಹೇಳಿ ಮತ್ತೆ ಹೇಳಬೇಕಿಲ್ಲ. ಯಾಕಂತ ಹೇಳಿದ್ರೆ ವಿನೋದ್ ಮಧು ಸ್ವಭಾವದ ವ್ಯಕ್ತಿ ಅವರು, ಇಂಜಿನಿಯರಿಂಗ್ ಪದವೀಧರ ಒಬ್ಬ ವ್ಯಕ್ತಿ. ಆದ್ರೆ ಕೆಲವರಿಗೆ ನಮ್ಗೆ ಸಿಗ್ಲಿಲ್ಲ, ನಮ್ಗೆ ಸಿಗ್ಲಿಲ್ಲ ಅಂತ ಹೇಳಿ ಇರ್ಬೋದು. ಆದ್ರೆ ಯಾರು ಬೇಸರ ಮಾಡ್ಕೊಳ್ಬಾರ್ದು. ಯಾಕಂದ್ರೆ ಪ್ರಾಧಿಕಾರದ ಅಧ್ಯಕ್ಷರಿರುವುದು ಒಬ್ರಿಗೆ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ ಆಗುವಂತದ್ದು. ಇನ್ನೊಮ್ಮೆ ಮತ್ತೆ ಉಳಿದವರಿಗೆ ಅವಕಾಶ ಸಿಗ್ತದೆ. ಆದ್ರಿಂದ ಯಾರು ಕೂಡ ಬೇಸರ ಮಾಡಿಕೊಳ್ಳದೆ ಮತ್ತೊಮ್ಮೆ ಅವಕಾಶ ಸಿಕ್ಕೇ ಸಿಗ್ತದೆ. ಪಕ್ಷದಲ್ಲಿ ಖಂಡಿತವಾಗಿ ಗುರುತಿಸಿಕೊಂಡ್ರೆ, ಪಕ್ಷ ಸಂಘಟನೆಯಲ್ಲಿ ಗುರುತಿಸಿಕೊಂಡ್ರೆ ಖಂಡಿತ ಪಕ್ಷದ ವ್ಯವಸ್ಥೆಯಲ್ಲಿ ಖಂಡಿತ ಸಿಕ್ಕೇ ಸಿಗ್ತದೆ. ನಾಯಕರುಗಳು ಗುರುತು ಮಾಡ್ತಾರೆ. ಆದ್ರಿಂದ ವಿನೋದ್ ಕ್ರಾಸ್ತ್ರ ಸಿಕ್ಕಿದೆ, ನಮ್ಗೆ ಸಿಗ್ಲಿಲ್ಲ ಅಂತ ಹೇಳಿ ಯಾರು ಬೇಸರ ಮಾಡಿಕೊಳ್ಳದೆ ವಿನೋದ್ ಕ್ರಾಸ್ತ್ರ ಅವರ ಟರ್ಮ್ನಲ್ಲಿ ಒಳ್ಳೆ ಕೆಲಸ ಮಾಡಲಿ, ಹಾಗೆ ತಮಗೆ ಸಿಕ್ಕಿದಾಗ ತಾವು ಕೆಲಸ ಮಾಡಿ ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ವಿನೋದ್ ಕ್ರಾಸ್ತ್ರು ಈ ಒಂದು ವಿನೋದ್ ಕ್ರಾಸ್ತ್ರು ಅವರ ತಂಡ ಪುರಸಭಾ ವ್ಯಾಪ್ತಿಯಲ್ಲಿ ಖಂಡಿತ ನಮ್ಮ ಕಾಂಗ್ರೆಸ್ ಪಕ್ಷ ಬಹಳಷ್ಟು ವರ್ಷಗಳಿಂದ ಬಹಳಷ್ಟು ಪುರಸಭಾ ವ್ಯಾಪ್ತಿಯಲ್ಲಿ ಬಹಳ ವೀಕ್ ಇದೆ. ಆದ್ರಿಂದ ತಮ್ಮ ಜವಾಬ್ದಾರಿ ಉಂಟು. ನಾನು ಮೊನ್ನೆ ಕೂಡ ಹೇಳಿದೆ, ನಮ್ಮ ಗ್ಯಾರಂಟಿ ಕಮಿಟಿಯ ಭಾಷಣದಲ್ಲೂ ಹೇಳಿದ್ದೇನೆ, ಪಕ್ಷ ಸಂಘಟನೆ ಬಗ್ಗೆ ಒತ್ತು ಕೊಡಬೇಕು ಅಂತೇಳಿ. ಅದೇ ರೀತಿಯಲ್ಲಿ ತಾವುಗಳು ಕೂಡ ಹಾಗೆ ಪುರಸಭಾ ವ್ಯಾಪ್ತಿಯಲ್ಲಿ ದಯಮಾಡಿ ಪಕ್ಷ ಸಂಘಟನೆ ಬಗ್ಗೆ ಪ್ರತಿ ಬೂತ್ನಲ್ಲಿ ಪಕ್ಷ ಸಂಘಟನೆ ಬಗ್ಗೆ ತಾವುಗಳು ಈ ಒಂದು ಕಾರ್ಯ ಜೊತೆಯಲ್ಲಿ ಅದನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಈ ಒಂದು ಪ್ರಾಧಿಕಾರದ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರಿಗೆ ನಾನು ಶುಭವನ್ನು ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಸ್ಥಾನ ಇವತ್ತು ನಮ್ಮ ವಿನೋದ್ ಕ್ರಾಸ್ತರಿಗೆ ನಮ್ಮ ಪಾರ್ಟಿ ಕೊಟ್ಟಿದೆ. ಬಹುಶಃ ನಮ್ಮ ದಿನೇಶ್ ಅವರು ಹೇಳಿದಾಗೆ ಕಾರ್ಯಕರ್ತರಿಗೆ ಒಂದಲ್ಲ ಒಂದು ದಿವಸ ಒಂದು ಆಸ್ಪತ್ರೆ ಸಿಕ್ಕೇ ಸಿಗ್ತದೆ. ಅಂಥ ಆಸ್ಪತ್ರೆಯಲ್ಲಿ ನಾನೊಂದು ಹಳ್ಳಿಯಲ್ಲಿ ಬೆಳೆದವನಾದರೂ ಕೂಡ 2013ರಲ್ಲಿ ನನಗೂ ಕೂಡ ಒಂದು ಚುನಾವಣೆ ಒಂದು ಶಾಸಕ ಸ್ಥಾನಕ್ಕೆ ಸ್ಪರ್ಧಿಸುವ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದೆ. ಅಂಥ ಹಂತದಲ್ಲಿ ಕಾಂಗ್ರೆಸ್ಸನ್ನು ನಾವು ಯಾವಾಗ ಬಳಸಿದ್ರು ಕೂಡ ಕಾಂಗ್ರೆಸ್ ಒಂದಲ್ಲ ಒಂದು ದಿವಸ ನಮ್ಮನ್ನು ಗುರುತಿಸ್ತದೆ. ಬಹುಶಃ ಇವತ್ತು ನಾವು ಹೆಚ್ಚು ಮಾತಾಡೋದಕ್ಕಿಂತ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ನಮ್ಮ ವಿನೋದ್ ಕ್ರಾಸ್ತರು ಬಹುಶಃ ಅವರ ತಂದೆಯವರು ತಾಯಿಯವರು ಉನ್ನತ ಸ್ಥಾನದಲ್ಲಿದ್ದರು. ಅವರ ಮಾರ್ಗ ಬಹಳಷ್ಟು ಕೆಳವರ್ಗದ ಜನರಿಗೆ ಹಾಗೆ ಸಮಾಜ ಕಟ್ಟಕಡೆ ಜನರಿಗೆ ಉಪಕಾರ ಮಾಡುವುದನ್ನು ನಾವು ನೋಡಿದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ಬಹಳ ಜವಾಬ್ದಾರಿ ಪೂರ್ವಕವಾಗಿ ಒಂದು ಸ್ಥಾನ ವಿನೋದ್ ಕ್ರಾಸ್ತ್ರಿ ಸಿಕ್ಕಿದೆ. ಬಹುಶಃ ಬಹಳಷ್ಟು ಜವಾಬ್ದಾರಿ ಸ್ಥಾನ, ಈಗಾಗಲೇ ಬಹಳಷ್ಟು ಗಲಾಟೆಗಳು ಬಿದ್ದಿದೆ. ಉಡುಪಿಗೆ ಹೋಗಬೇಕು, ಮತ್ತೊಂದು ಕೂಡ ಹೋಗಬೇಕು, ಇದನ್ನು ಕೂಡ ಹೋಗ್ಬೇಕಂತ ಅಂಥ ವ್ಯವಸ್ಥೆಗಳಿಗೆ ಆಸ್ಪತ್ರೆ ಕೊಡದೆ ಖಂಡಿತವಾಗಿ ನಿಮಗೇನು ಸ್ಥಾನವನ್ನು ನಮ್ಮ ಪಾರ್ಟಿ ಕೊಟ್ಟಿದೆ, ಕಾಂಗ್ರೆಸ್ ಪಾರ್ಟಿ ಕೊಟ್ಟಿದೆ, ಆ ಜವಾಬ್ದಾರಿಯಕ್ಕೆ ಆ ಸ್ಥಾನಕ್ಕೆ ಬೆಲೆಯನ್ನು ಕೊಟ್ಟು ತಾವೊಂದು ಸಮಯವನ್ನು ನಿಗದಿ ಮಾಡಿ ಬಂದಂಥವರಿಗೆ ಯಾವುದೇ ತೊಂದರೆ ಆಗದೆ ನಿಮ್ಮ ಕಾರ್ಯಕ್ರಮ ಮುಂದುವರಿಸಿಕೊಂಡು ಹೋಗಲಿ. ದೇವರು ನಿಮ್ಗೆ ಒಳ್ಳೇದು ಮಾಡಲಿ, ಎಲ್ಲರ ಆಶೀರ್ವಾದ ನಿಮ್ಗೆ ಇರಲಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಒಂದೆರಡು ಮಾತಾಡುವ ಅವಕಾಶ ಕೊಡ್ತಾ ಎಲ್ಲರಿಗೊಂದು ನನ್ನ ಮಾತನ್ನು.
ಪ್ರಾಧಿಕಾರದ ಅಧ್ಯಕ್ಷರ ಅಧಿಕಾರ ಸ್ವೀಕಾರದ ಸಮಾರಂಭದಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಪಕ್ಷದ ನಾಯಕರು ವಿನೋದ್ ಕ್ರಾಸ್ಟ್ರನ್ನು ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಈಗಾಗಲೇ ದಿನೇಶ್ ಹೆಗಡೆ ಅವರು ಹೇಳಿದ್ದಾರೆ, ಮಹತ್ತರವಾಗಿರತಕ್ಕಂಥ ಜವಾಬ್ದಾರಿ ಇರತಕ್ಕಂಥ ಒಂದು ಪದವಿ. ಅದು ಹಾಗೆ ಸಹ ಕಾನೂನನ್ನು ಅನುಷ್ಠಾನ ಮಾಡತಕ್ಕಂಥ ಒಂದು ಪ್ರಾಧಿಕಾರ ಇದೆ. ಕಾನೂನನ್ನು ಅನುಷ್ಠಾನ ಮಾಡಬೇಕಾಗ್ತದೆ. ಈ ಪುರಸಭೆಯಲ್ಲಿ ಮಾತಾಡುವಾಗ ಸ್ವಲ್ಪ ಕಾನೂನು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಡೀತಾರೆ. ಅಲ್ಲಿ ಇಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಇದ್ದಾರೆ, ಅಲ್ಲಿ ರೆಸೊಲ್ಯೂಷನ್ ಪಾಸ್ ಮಾಡ್ಲಿಕ್ಕೆ ಆಗ್ತದೆ. ಇಲ್ಲಿ ಆ ಕಾನೂನು ಬಿಟ್ಟು ರೆಸೊಲ್ಯೂಷನ್ ಪಾಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಕಾನೂನುಗಳು ಮತ್ತು ಸರ್ಕಾರದ ಸುತ್ತೋಲೆಗಳಿಗೆ ಪೂರಕವಾಗಿರತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ತಮಗೆಲ್ಲರಿಗೂ ಗೊತ್ತಿದೆ, ಇತ್ತೀಚಿನ ರಾಜಕೀಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸಮಾಜದಲ್ಲಿ ಅಧಿಕಾರಿಗಳು ಹೇಳ್ತಾರೆ ಲಂಚ ಶಬ್ದವೇ ಇಲ್ಲ, ನಮ್ಮ ಕಮಿಷನ್ ನಮ್ಮ ಪಾಲು ಅಂತ ಹೇಳುವ ಮಟ್ಟಕ್ಕೆ ಇವತ್ತು ಆಡಳಿತ ಮುಟ್ಟಿದೆ. ಯಾವುದೇ ಸರ್ಕಾರ ಇರಲಿ ಅವ್ರನ್ನ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ, ಬಹುಶಃ ಅದು ರೆವಲ್ಯೂಷನ್ ಆಗಿ ಚೇಂಜ್ ಮಾಡ್ಬೇಕಾಗ್ತದೆ.
ಹಾಗೆ ರಾಜಕಾರಣ ಅಂದ್ರೆ the definition of the politics is to serve to the people. ತಾವು ತಿಳ್ಕೊಳ್ಬೇಕಾಗ್ತದೆ. ಇವತ್ತು ರಾಜಕಾರಣದಿಂದ ಬಂದಿರತಕ್ಕಂಥ ಅಧಿಕಾರ ತಮಗೆ, ಈ ಅಧಿಕಾರವು ಸೇವೆಗೆ ಹೊರತು ಆಡಳಿತಕ್ಕಲ್ಲ. ಆಡಳಿತ ಮಾಡಲಿಕ್ಕೆ ನಮ್ಮತ್ತ ತುಂಬಾ ಜನ ಆಡಳಿತ ಅಧಿಕಾರಿಗಳಿದ್ದಾರೆ. ಅಂದ ಹಾಗೆ ಈ ಸೇವೆ ಮಾಡುವಾಗ ಬರ್ತಾರೆ, ಅನೇಕ ಜನ ಬರ್ತಾರೆ, ಅಲಿತಾರೆ, ಹಣ ಕೊಟ್ಟರು ಕೆಲಸ ಆಗುದಿಲ್ಲ, ಈ ಪರಿಸ್ಥಿತಿಯಲ್ಲಿದೆ. ಆದರೆ ಪಕ್ಷ ಇವತ್ತು ಒಂದು ನಿಷ್ಕಳಂಕವಾಗಿರ್ತಕ್ಕಂಥ ವ್ಯಕ್ತಿ ವಿನೋದ್ ಕ್ರಾಸ್ತ ಅಂತ ಗುರುತಿಸಿ ಈ ಜವಾಬ್ದಾರಿ ಕೊಟ್ಟಿದೆ. ಆದರೆ ಈ ಜವಾಬ್ದಾರಿಯನ್ನು ನಿರ್ವಹಿಸುವುದು ಅವರಿಗೆ ಬಹಳ ಮಹತ್ತರವಾದಂತಹ ಒಂದು ಕೆಲಸ. ಯಾರೇ ಬರಲಿ, ಅಧಿಕಾರ ಬಂದಾಗ ನಾವು ನೋಡ್ತೇವೆ ಈ ಮನುಷ್ಯ ಬದಲಾವಣೆ ಯಾವಾಗ ಆಗ್ತಾನೆ ಅಂತ ಹೇಳಿದ್ರೆ, ತುಂಬಾ ಜನ ಹಿರಿಯರಿದ್ದಾರೆ, ನಾನು ಹೇಳ್ಬೇಕಾದಿಲ್ಲ. ಮನುಷ್ಯನಿಗೆ ಅಧಿಕಾರ ಕೊಟ್ಟಾಗ, ಮನುಷ್ಯನಲ್ಲಿ ಹಣ ಬಂದಾಗ ಅವನ ಅಧಿಕಾರ ಎಲ್ಲ ಚೇಂಜ್ ಆಗ್ತದೆ, ಅವನ ವರ್ತನೆ ಚೇಂಜ್ ಆಗ್ತದೆ. ಯಾರು ಈ ವರ್ತನೆಯನ್ನು ಬದಲಾಗದೆ ಸ್ಥಿರತೆಯಲ್ಲಿ ಇರ್ತಾರೋ ಅವನು ದೇವರಿಗೆ ಸಮಾನ ಅಂತ ಅರ್ಥ. ಹಾಗೆ ನನ್ನ ಮಿತ್ರರಾಗಿರ್ತಕ್ಕ ವಿನೋದ್ ಕ್ರಾಸ್ತ ನಾನು ಇಷ್ಟೇ ಬಯಸ್ತೇನೆ, ಎಲ್ಲಿಯೂ ಆಮಿಷಕ್ಕೆ ನೀವು ಒಡ್ಡಬೇಡಿ. ಆಮಿಷಕ್ಕೆ ಎಲ್ಲಿಯೂ ನಿಮಗೆ ಚರಿತ್ರೆ ಇದೆ, ಈಗಾಗಲೇ ಹೇಳಿದ ಹಾಗೆ ನಿಮ್ಮ ತಂದೆ, ನಿಮ್ಮ ತಾಯಿ ಇವರೆಲ್ಲ ಸಾರ್ವಜನಿಕ ಜೀವನದಲ್ಲಿ ಒಂದು ಪಾರದರ್ಶಕವಾಗಿ ನಡೆದು ಬಂದವರು. ಎಲ್ಲಿಯೂ ಆಮಿಷಕ್ಕೆ ಒಡ್ಡದೆ, ಎಲ್ಲಿಯೂ ಕಾನೂನು ಬಿಟ್ಟು ಕೆಲಸ ಮಾಡದೆ, ಎಲ್ಲಿಯೂ ಬಡವರಿಗೆ ಸಹಾಯ ಮಾಡ್ತಾ, ಕಾನೂನಿನ ಚೌಕಟ್ಟಿನಲ್ಲಿ ಸಹಾಯ ಮಾಡ್ತಾ ಅವ್ರನ್ನ ಕರೆದ ಅವರಿಗೆ ಕೆಲಸ ಕೊಟ್ಟಾಗ, ನಾನು ಕೂಡ ಪಂಚಾಯತ್ ಚೇರ್ಮನ್ ಆಗಿ 7 ವರ್ಷ ಕೆಲಸ ಮಾಡಿದ್ದೇನೆ, 10 ವರ್ಷ ತಾಲೂಕ್ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡಿದ್ದೇನೆ, 7 ವರ್ಷ ಮಂಡಲ ಪಂಚಾಯತ್ ಮೆಂಬರ್ ಆಗಿ ಕೆಲಸ ಮಾಡಿದ್ದೇನೆ. ನಮ್ಗೆ ಸೇವೆ ಬಂದವರು ಬರುವುದು ಬಡತನದಲ್ಲಿರತಕ್ಕಂಥವರಿಗೆ, ಯಾರು ವಯಸ್ಲೆಸ್ ಇದ್ದವರಿಗೆ ಆ ಸೇವೆ ಮಾಡುವುದೇ ನಿಜವಾದ ರಾಜಕೀಯದ ಅರ್ಥ. ಇದು ಯಾವಾಗಲೂ ಬರುವುದಿಲ್ಲ, ಇದು ಅಧಿಕಾರದ ಇದಂತೂ ಯಾವಾಗಲೂ ಸಿಗುವುದಿಲ್ಲ. ಅದು ಸಿಗಬೇಕಾದ್ರೆ ಯೋಗದೊಟ್ಟಿಗೆ ಅದೃಷ್ಟ ಏನು ಹೇಳಿದ್ದಾರೆ, ಆ ಅದೃಷ್ಟ, ಆ ಯೋಗ, ಆ ಅವಕಾಶ ಸಿಕ್ಕಿದಾಗ ಎಷ್ಟು ಜನರಿಗೆ ಸೇವೆ ಮಾಡಿ ಎಷ್ಟು ಜನರ ಮುಖದಲ್ಲಿ ಸಂತೋಷ ನಗೆ ಕಾಣ್ತೀರಿ, ಅದು ನಿಜವಾದ ನಿಮ್ಗೆ ಲಂಚ ಅಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಟ್ಟೆ ನಿಮ್ಮೆಲ್ಲರಿಗೂ.
ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಯಾವಾಗ ಕೆಲಸವನ್ನು ಪ್ರಾರಂಭಿಸಿದೆ ಆವಾಗಿಂದ ನನ್ನ ಜೊತೆಯಲ್ಲಿ ಇದ್ದು ಕೆಲಸವನ್ನು ಮಾಡಿದ ಅನೇಕ ಜನ ಸಂಗಾತಿಗಳು ಇವತ್ತಿಲ್ಲಿದ್ದಾರೆ. ನಿಮ್ಮೆಲ್ಲರನ್ನ ನಾನು ನೆನಪಿಸುತ್ತಾ, ಮುಖ್ಯವಾಗಿ ಇಂದಿನ ಈ ಸಮಾರಂಭಕ್ಕೆ ನಮ್ಮ ತಾಯಿ ಪುರಸಭೆಯ ಮಾಜಿ ಉಪಾಧ್ಯಕ್ಷೆ ಅವರು ಬಂದಿದ್ದಾರೆ, ಅವರನ್ನು ಗೌರವಿಸುತ್ತಾ, ನಮ್ಮಲ್ಲಿ ಜೆನೆಟಿಕಲ್ ಪೇರೆಂಟ್ಸು ಮತ್ತು ಅಶ್ಯೂರ್ಡ್ ಪೇರೆಂಟ್ಸು ಅಂತ ಇಬ್ಬರು ಇರ್ತಾರೆ. ಅದು ನಮ್ಮ ಗಾಡ್ ಮದರ್ ಮಾರ್ತಾಂಟಿಯವರು. ಅವರು ಕಾಲಿಗೆ ಆಪರೇಷನ್ ಆಗಿದೆ, ನಡೀಲಿಕ್ಕೆ ಕಷ್ಟ ಆಗ್ತಿದೆ, ಆದರೂ ಪ್ರೀತಿಯಿಂದ ಇಂದಿನ ಈ ಸಭೆಗೆ ಅವರು ಬಂದಿದ್ದಾರೆ. ಹಾಗೂ ಅನೇಕ ಜನ ಧರ್ಮ ಭಗಿನಿಯರು ನಮ್ಮ ಜೊತೆಗಿದ್ದಾರೆ. ಎಲ್ಲರನ್ನ ನಮಿಸುತ್ತಾ, ಇದೊಂದು ಶುಭ ಸಂದರ್ಭ ನಮಗೀಗ ತಿಳಿದಿದೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದೇಶಕ್ಕೆ ಮಾದರಿಯಾಗುವ ರೀತಿಯಲ್ಲಿ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಅನೇಕ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದಿದ್ದಾರೆ, ಜನರನ್ನು ಸಮೃದ್ಧಿಗೊಳಿಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರಕ್ಕೆ ಬೇಕಾದಷ್ಟು GST ಹಣವನ್ನು ಕಳಿಸ್ತಾ ಇದ್ದಾರೆ. ದುಡ್ಡು ವಾಪಸ್ ಬರುವುದಿಲ್ಲ ಆದರೂ ಅವರು ದುಡ್ಡನ್ನು ನಿರಂತರವಾಗಿ ಕಳಿಸ್ತಾ ಇದ್ದಾರೆ. ಆ ಸರ್ಕಾರದ ಒಂದು ಭಾಗವಾಗಿ ಕುಂದಾಪುರ ನಗರ ಪ್ರಾಧಿಕಾರದ ಅಧ್ಯಕ್ಷನಾಗಿ ನಾನು ಆಯ್ಕೆಗೊಂಡಿದ್ದಕ್ಕೆ ನನಗೆ ಆಯ್ಕೆಗೊಳಿಸಿದ ಎಲ್ಲ ನಮ್ಮ ನಾಯಕರುಗಳಿಗೆ, ವೇದಿಕೆ ಮೇಲಿರುವ ನಾಯಕರೇ ನನ್ನನ್ನು ಈ ಕುರ್ಚಿ ಮೇಲೆ ಕೂರಿಸಿದ್ದು ಇರ್ಬೋದು, ಮುಳ್ಳಿನ ಕುರ್ಚಿಯೋ ಅಥವಾ ಸವಿಸ್ತಾರವಾದ ಕುರ್ಚಿಯೋ ಗೊತ್ತಿಲ್ಲ, ನನ್ನ ಮೇಲೊಂದು ಭರವಸೆಯನ್ನಿಟ್ಟು ಅವರು ಕೂರಿಸಿದ್ದಾರೆ. ನಿಮ್ಮನ್ನೆಲ್ಲರನ್ನೂ ನಾನು ವಂದಿಸ್ತಾ ಇದ್ದೇನೆ. ನಾನು ಈಗಾಗಲೇ ಹೇಳಿದರು, 20 ವರ್ಷದಿಂದ ನಾನು ಕೆಲಸವನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಮಾಡ್ತಾ ಇದ್ದೇನೆ. ಪ್ರಾರಂಭಿಸಿದ್ದು ನಮ್ಮ ಬೂತಿನ ಕಾರ್ಯಕರ್ತನಾಗಿ, ತದನಂತರ ಬೂತ್ ಅಧ್ಯಕ್ಷನಾಗಿ, ತದನಂತರ ನಗರ ಕಾಂಗ್ರೆಸ್ ಕಾರ್ಯದರ್ಶಿಯಾಗಿ, ನಂತರ ಬ್ಲಾಕ್ ಕಾಂಗ್ರೆಸ್ ಕಾರ್ಯದರ್ಶಿಯಾಗಿ, ಈಗ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನಾಗಿ ನನಗೆ ಬೆಳೆಸಿದ್ದಾರೆ. ನನಗೆ ಮೊದಲ ದಿನದಿಂದ ಇವತ್ತಿನ ಈ ಕ್ಷಣದವರೆಗೂ ನನಗೆ ಕೈ ಹಿಡಿದು ನಡೆಸಿ, ದಾರಿ ತೋರಿಸಿ, ಯಾವುದು ಸರಿ ಯಾವುದು ತಪ್ಪು ಅಂತ ಪ್ರತಿಯೊಂದು ಹಂತದಲ್ಲಿ ತಿಳಿಸಿದಂಥ ನಮ್ಮ ನಾಯಕರು ಕೆ ಪ್ರತಾಪ್ ಚಂದ್ರ ಶೆಟ್ಟಿಯವರು, ಮಾಜಿ ಸಭಾಪತಿಗಳು, ವಿಧಾನ ಪರಿಷತ್ ಸದಸ್ಯರು.
ಅವರು ಹೇಳಿದ್ದು ಪ್ರತಿಯೊಂದು ನಾನು ಪ್ರಯತ್ನ ಪಟ್ಟು ಮಾಡಿದ್ದೇನೆ. ಕೆಲವೊಮ್ಮೆ ತಪ್ಪಿ ಸಹ ಬಿದ್ದಿದ್ದೇನೆ. ತಪ್ಪಿದಾಗ ಕ್ಷಮಿಸಿ ಮತ್ತು ಪುನಃ ಸರಿದಾರಿಗೆ ನನ್ನ ತಂದಿಟ್ಟವರು ನಮ್ಮ ನಾಯಕರಾದ ಸಭಾಪತಿಯವರ ಪ್ರತಾಪ್ ಚಂದ್ರ ಶೆಟ್ಟಿ ಅವರನ್ನು ನಾನು ಮತ್ತೊಮ್ಮೆ ನೆನಪಿಸುತ್ತಾ, ಅವರು ಊರಲ್ಲಿ ಇರಲಿಲ್ಲ, ಆದ್ದರಿಂದ ಅವ್ರಿಗೆ ಬರಲಿಕ್ಕಾಗಲಿಲ್ಲ. ಅವರು ಸಹ ನನಗೆ ವಿಶ್ವಾಸನ ಕೊಟ್ಟಿದ್ದಾರೆ. ಅವರು ಮಾತ್ರ ಅಲ್ಲ, ನಮ್ಮ ಇನ್ನೊಬ್ಬರು ನಾಯಕರು, ಮಾಜಿ ಕೇಂದ್ರ ಸಚಿವರು ಆಸ್ಕರ್ ಫರ್ನಾಂಡಿಸ್ ಅವರು ಯಾವಾಗೆಲ್ಲ ಕುಂದಾಪುರಕ್ಕೆ ಬರ್ತಿದ್ರು ಪ್ರತಿ ಸಲ ನನ್ನನ್ನು ಗುರುತಿಸಿ ಬೆನ್ನನ್ನು ತಟ್ಟಿ ಹೋಗ್ತಾ ಇದ್ರು. ಅವರನ್ನು ಸಹ ಈ ಸಂದರ್ಭದಲ್ಲಿ ನಾನು ನೆನಪಿಸ್ತಾ ಇದ್ದೇನೆ. ಈಗಾಗಲೇ ನಮ್ಮ ನಾಯಕರು ಹೇಳಿದರು ಮುಳ್ಳಿನ ಕುರ್ಚಿ ಅಂತ. ಖಂಡಿತವಾಗಿ ಒಂದು ವಾರದ ಅನುಭವ. ಇಲ್ಲಿ ಬಂದಾಗೆಲ್ಲ ಅಲ್ಲಿ ಗೇಟ್ ಹತ್ರ ಕೆಳಗೆ ಎಂಟ್ರಿ ಆಗಬೇಕಾದ್ರೆ ಕೇಳ್ತಾರೆ, ನೀವೇ ಅಲ್ವಾ ಹೊಸ ಅಧ್ಯಕ್ಷರು ಅಂತ. ಬೆಳಿಗ್ಗೆ ಒಂದು ಕುರ್ಚಿ ಹಾಕ್ಲಿಕ್ಕಂತ ನಾನು ಚಂದ್ರಶೇಖರ್ ಶೆಟ್ಟರು ಬಂತು. ಆವಾಗಲೇ 4-5 ಕಂಪ್ಲೇಂಟ್ಸ್ ನಮ್ಮ ಹತ್ರ ಬಂದಾಯಿತು, ನಿಮ್ಮ ಆಫೀಸ್ ಸರಿ ಇಲ್ಲ ಅಂತ. ಖಂಡಿತ ಸರಿ ಮಾಡುವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಒಂದು ವಾರದಲ್ಲಿ ನಾನು ಅಧಿಕಾರಿಗಳ ಜೊತೆ ಕುಳಿತು ಕೆಲವೊಂದು ವಿಷಯ ತಿಳ್ಕೊಂಡಾಗ ಸರ್ಕಾರದ ಉದ್ದೇಶ ಸ್ಪಷ್ಟವಾಗಿದೆ. ಕರಾವಳಿಯ ನಮ್ಮ ಕುಂದಾಪುರ ತಾಲೂಕು, ಬೈಂದೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಸುಂದರವಾದ, ಹಸಿರಾದ, ಒಳ್ಳೆ ಪಾರ್ಕಿಂಗ್ ವ್ಯವಸ್ಥೆ ಇರುವ, ಒಳ್ಳೆ ರಸ್ತೆಗಳನ್ನಿರುವ, ಒಳ್ಳೆ ವಿದ್ಯುತ್ತನ್ನು ಕೊಡುವ ಒಂದು ವ್ಯವಸ್ಥೆಯ ಒಂದು ಲೇಔಟನ್ನು ಮಾಡಿ ಇಟ್ಟಿದ್ದಾರೆ. ಅದಕ್ಕೆ ಪೂರಕವಾಗಿ ಪ್ರತಿ ಮನೆಗೆ ರಸ್ತೆಗಳನ್ನು ಹೋಗಬೇಕು ಅನ್ನುವುದು ಅವರ ಉದ್ದೇಶ. ನಾನು ಗಮನಿಸಿದ್ದು ಕುಂದಾಪುರ ಪುರಸಭೆಯಲ್ಲೇ ನಮ್ಮ ಇಲ್ಲಿ ಸರ್ಕಾರಿ ಆಸ್ಪತ್ರೆ ವಾರ್ಡಿನಲ್ಲಿ ರಸ್ತೆ ಬದಿಯ ಎಲ್ಲ ನೀವು ರೇಟ್ ಕೇಳಿದರೆ ಇಡೀ ಜಿಲ್ಲೆಯಲ್ಲಿ ಇರಲಿಕ್ಕಿಲ್ಲ, ಅಷ್ಟು ರೇಟ್ ಇದೆ. ಹೈವೇಯಲ್ಲಿ ಹೋದರೂ ಅಷ್ಟೇ ರೇಟ್ ಇದೆ. ಅದರ ಮಧ್ಯಭಾಗದಲ್ಲಿ ಜಾಗಕ್ಕೆ ಕೇಳುವರಿಲ್ಲ. ಯಾಕಂತ ಹೇಳಿದ್ರೆ ರಸ್ತೆ ಇಲ್ಲ. ಒಂದು ರಸ್ತೆ ಇಲ್ಲ ಅಂದಮೇಲೆ ಆ ಭಾಗಕ್ಕೆ ರೇಟು ಬರೋದಿಲ್ಲ, ಯಾವ ಡೆವಲಪ್ಮೆಂಟು ಆಗೋದಿಲ್ಲ. ಈ ಉದ್ದೇಶದಿಂದ ಸರ್ಕಾರಿಗಳು ಹೊಸದೊಂದು ಕಾನೂನುಗಳನ್ನು ತಂದಿದ್ದಾರೆ. ಬೈಂದೂರು ಮತ್ತು ಕುಂದಾಪುರ ತಾಲೂಕಿನ ವ್ಯಾಪ್ತಿಯಲ್ಲಿ ನಮಗೆ ಕೆಲಸ ಮಾಡೋದಕ್ಕೆ ಉಂಟು. ಸಮಸ್ಯೆಗಳು ಈಗಾಗಲೇ ನಮಗೆ ಒಂದು ವಾರದಲ್ಲಿ ತಿಳಿದ ಹಾಗೆ, ದಿನೇಶ್ ಹೆಗ್ಡೆ ಅವರು ಹೇಳಿದ ಹಾಗೆ ಅಧಿಕಾರಿಗಳು ಇಲ್ಲ. ಎರಡು, ನಮಗೆ ಕಾಯಮಾಗಿರುವ ಅಧಿಕಾರಿಗಳು ಇದ್ದಾರೆ ಮತ್ತು ಮೇಲಧಿಕಾರಿಗಳು ಯಾರಿಗೆ ಪವರ್ ಇದೆ ಅವರು ಇಲ್ಲಿ ಲಭ್ಯ ಇಲ್ಲ. ಅವರು ವಾರಕ್ಕೆ ಒಂದಿನ ಬರ್ತಾರೆ, ಒಂದಿನ ಬಂದಾಗ ಇನ್ನೊಬ್ರು ಇರುವುದಿಲ್ಲ, ಇನ್ನೊಬ್ರು ಬಂದಾಗ ಇವರು ಇರುವುದಿಲ್ಲ. ಈ ಸಮಸ್ಯೆಯನ್ನು ಸಹ ಮೊನ್ನೆ ನಮ್ಮ ನಾಯಕರಾದ ಜಯಪ್ರಕಾಶ್ ಹೆಗಡೆ ಅವರಿಗೆ ನಾವು ತಿಳಿಸಿದ್ದೇವೆ. ಅವರು ಸಹ ಹೇಳಿದ್ದಾರೆ, ನಾನು ಖಂಡಿತವಾಗಿ ನಮ್ಮ ನಾಯಕರಾದ ದಿನೇಶ್ ಹೆಗಡೆ ಅವರು, ಹರಿಪ್ರಸಾದ್ ಶೆಟ್ಟಿ ಅವರು, ಕೆದೂರು ಸದಾನಂದ ಶೆಟ್ಟಿ ಅವರು, ಶಿವರಾಮ್ ಶೆಟ್ಟಿ ಅವರ ಜೊತೆಗೆ ಸೇರಿ ಈ ಸಮಸ್ಯೆನ ನಾನು ನಿಮಗೆ ಬಗೆಹರಿಸಿ ಕೊಡ್ತೇನೆ ಅಂತ ಅವರೊಂದು ಭರವಸೆಯನ್ನು ಅವರು ನಮ್ಗೆ ಕೊಟ್ಟಿದ್ದಾರೆ. ಮತ್ತು ನನಗೆ ಇನ್ನೊಂದು ಸಂತೋಷ, ಏನಂತ ಹೇಳಿದ್ರೆ, ಕೇವಲ ನನಗೆ ಮಾತ್ರ ಜವಾಬ್ದಾರಿ ಕೊಟ್ಟಿಲ್ಲ, ನನಗೆ 3 ಜನ ಸದಸ್ಯರು, ಅತಿ ಉತ್ತಮ ಸದಸ್ಯರನ್ನು ನನಗೆ ಕೊಟ್ಟಿದ್ದಾರೆ. ಅವರು ಚಂದ್ರಶೇಖರ್ ಶೆಟ್ಟಿ ಅವರು, ಚಂದ್ರ ಅಮೀನ್ ಅವರು, ಅಲ್ಫಾಜ್ ಅವರು. ನಾನು ನಿಮಗೆ ಈ ಭರವಸೆಯನ್ನು ಕೊಡ್ತಾ ಇದ್ದೇನೆ. ಮುಂದಿನ ದಿನದಲ್ಲಿ ಈ ಕಚೇರಿಗೆ ಬಂದಾಗ ಈ ಕಚೇರಿಯಲ್ಲಿ ಯಾರೂ ಇಲ್ಲ ಅನ್ನುವಂಥ ವಾತಾವರಣ ನಾವು ಸೃಷ್ಟಿ ಮಾಡಲಿಕ್ಕೆ ಬಿಡುವುದಿಲ್ಲ. ನಾವು 3ರಲ್ಲಿ 4 ಜನರಲ್ಲಿ ಯಾರಾದರೂ ಒಬ್ಬರು ಲಭ್ಯವಿದ್ದು ಸದ್ಯಕ್ಕೆ ಸಮರ್ಪಕವಾದ ಉತ್ತರವನ್ನು ನಾವು ಕೊಡುವ ಪ್ರಯತ್ನವನ್ನು ನಾವು ಮಾಡ್ತೇವೆ. ತದನಂತರ ಹಂತ ಹಂತವಾಗಿ ಅಧಿಕಾರಿಗಳನ್ನು ತರಿಸುವಂಥದ್ದು ಮತ್ತು ಏನು ಕಾನೂನಿನ ಚೌಕಟ್ಟಿನಲ್ಲಿ ಏನಾದರೂ ಬದಲಾವಣೆ ನಮ್ಮ ಭಾಗದಲ್ಲಿ ಮಾಡಲಿಕ್ಕಾದರೆ ಅದನ್ನು ಖಂಡಿತವಾಗಿ ಮಾಡುವ ಪ್ರಯತ್ನವನ್ನು ಮಾಡ್ತೇವೆ. ಯಾಕಂತ ಹೇಳಿದ್ರೆ ನಮ್ಮ ಭಾಗದಲ್ಲಿ ರಾಜ್ಯದಲ್ಲೇ ಇಂಟೆಲಿಜೆಂಟ್ ಆದ ನಾಯಕರುಗಳಿದ್ದಾರೆ. ಜಯಪ್ರಕಾಶ್ ಹೆಗ್ಡೆ ಅವರು ಇರ್ಬೋದು, ಪ್ರತಾಪ್ ಚಂದ್ರ ಶೆಟ್ಟಿ ಅವರು ಇರ್ಬೋದು. ಅಂತ ನಾಯಕರ ಜೊತೆಗೆ ಎಂಥ ಸಮಸ್ಯೆ ಇದ್ರೂ ಅವರು ಪರಿಹಾರ ಮಾಡುವ ನಮಗೆ ಭರವಸೆ ಇದೆ. ಆ ಭರವಸೆಯನ್ನ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಇದು ಮಾತ್ರ ಅಲ್ಲ, ಸಮಸ್ಯೆಗಳ ಮಹಾಪೂರವಿದೆ. ಬದಲಾವಣೆ ಆಗಬೇಕು, ನಮ್ಮೂರು ಅಭಿವೃದ್ಧಿ ಹೊಂದಬೇಕು ಅನ್ನುವ ಒಂದು ಉದ್ದೇಶವು ಸ್ಪಷ್ಟವಾಗಿದೆ. ಆದರೆ ಯಾವುದೇ ಬದಲಾವಣೆ ಒಂದಿಂದಲ್ಲಾಗೋದಿಲ್ಲ. ಬದಲಾವಣೆಯ ಪ್ರಾರಂಭಕ್ಕೆ ಒಂದು ಮುನ್ನುಡಿಯನ್ನು ಇವತ್ತು ನಾವು ಹಾಕ್ತಾ ಇದ್ದೇವೆ ಅಂತ ಭರವಸೆಯನ್ನ ನಾನು ನಮ್ಮ ನಾಯಕರುಗಳಿಗೆ ಹಾಗೂ ನಮ್ಮ ಎಲ್ಲ ಹಿತೈಷಿಗಳಿಗೂ ನಾನು ನೀಡ್ತಾ ಇದ್ದೇನೆ. ಅದ್ರ ಜೊತೆಗೆ ನಮಗೆ ನಮ್ಮ ಕುಟುಂಬದ ಆತ್ಮೀಯರಾದ AB Shetty ಅವರು ಇಲ್ಲಿ ಆಗಮಿಸಿದ್ದಾರೆ. ಅವರು ನಮ್ಮ ತಂದೆಯ ಸಮಕಾಲಿಕನವರು, ಅವ್ರ ಜೊತೆಗಿದ್ದು ಕೆಲಸವನ್ನ ಹೋರಾಟವನ್ನ ಮಾಡಿದವರು. ಅವರನ್ನು ಸಹ ನಮಿಸುತ್ತಾ ನನ್ನ ಒಂದು ಪ್ರೀತಿಯ ಒಂದು ವಾಟ್ಸಪ್ ಮೆಸೇಜ್ಗೆ ಬಂದಂತ ಎಲ್ಲರನ್ನ ವಂದಿಸುತ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
ಹಾಗೆ ಮಹಿಳಾ ಮಿತ್ರ ಮಂಡಳದ ಅಧ್ಯಕ್ಷರು ಹಾಗೂ ಸದಸ್ಯರು ಆಗಮಿಸಿದ್ದಾರೆ.
ಅವರಿಗೂ ಈ ಸಲಕ್ಕೆ ಆಗಮಿಸಿದ ಪುರಸಭಾ ಸದಸ್ಯರಾದ ಪ್ರಭಾಕರ್ ಇವರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ವಿಜಯ ಪೂಜಾರಿ ಅವರು ಬಂದಿದ್ದಾರೆ, ಅವರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ರೋಜರಿಗೂ ನಮ್ಮ ತುಂಬ ಹೃದಯದ ನಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ.
ಇಷ್ಟ ಇದ್ರೆ ಕರೆಕ್ಟ್.
ಯಾಕೆಂದ್ರೆ ಇವರೆಲ್ಲ ಕಳಿಸಲ್ಲ ಫೋಟೋ, ನಾನು ಕೇಳಿ.